ಹಾಯ್.
ಮುಳ್ಳು.
ಎಲ್ಲ
ಸಬ್ಸ್ಕ್ರೈಬ್ ಅಂತ ಹೇಳು.
ಬರಲ್ಲ.
ಒಂದ್ಸರಿ ಹೇಳು.
ಸಪ್ರೇಟ್.
ಶುಭೋದಯ ಎಲ್ರಿಗೂ. ನಾವು ಊರಿಗೆ ಹೋಗಿ ತುಂಬ ದಿನ ಆಗಿತ್ತು, ಹಾಗಾಗಿ ಊರಿಗೆ ಹೋಗಿದ್ವಿ. ನಮ್ಮನೆ ಇರೋದು ತೋಟದಲ್ಲಿ. ನಮ್ಮದು ಕೂಡು ಕುಟುಂಬದ ಜೊತೆಗೆ ತೋಟದ ಕೆಲಸಗಳು ಇರುವುದರಿಂದ ನಮ್ಮನೇಲಿ ಎಲ್ಲರೂ ಬೆಳಗಿನ ಜಾವ ಬೇಗ ಎದ್ದು ಕೆಲಸ ಶುರು ಮಾಡ್ಕೊಂಡು ಬಿಡ್ತೀವಿ. ನಾನು ಊರಿಗೆ ಹೋಗಿ ತುಂಬ ದಿನ ಆಗಿತ್ತು, ಹಾಗಾಗಿ ನಾನು ನಮ್ಮ ತಂಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ಬೆಳಗಿನ ಟೈಮಲ್ಲಿ ನಮ್ಮ ತೋಟ ನೋಡೋಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಯಾಕೆ ಅಂದರೆ ಈ ಚಳಿಗಾಲದಲ್ಲಿ ಇಬ್ಬನಿ ಬಿದ್ದಿರುತ್ತೆ, ಆ ಟೈಮಲ್ಲಿ ಸೂರ್ಯೋದಯ ಆಗ್ತಾ ಇರುತ್ತೆ, ಹಾಗೆ ನವಿಲುಗಳು ಬಂದಿರ್ತವೆ, ಅವುಗಳನ್ನು ನೋಡೋದೇ ಚೆಂದ. ಹಾಗೆ ನಮ್ಮ ಜೊತೆ ನಮ್ಮ ಮಗನೂ ಬಂದಿರ್ತಾನೆ. ಅವನ ತೊದಲು ಮಾತು ಕೇಳೋದು ಅಂದರೆ ನಮಗೆ ಇನ್ನೂ ಇಷ್ಟ.
ಹಾಯ್ ಹಾಯ್ ಹಾಯ್.
ತೋಟ ಯಾರ್ದು?
ತಾತ ನಮ್ಮದು.
ಹೌದಾ?
ಅದು ನೋಡವಲ್ಲ ಹಲ್ಸನ, ನೋಡಲ್ಲ ಹಲ್ಸನ.
ಇವಾಗ ಮಾಡ್ಬಾ, ಹೋಗಮ್ಮ, ಮುಂದೆ ಹೋಗಮ್ಮ.
ನಿನ್ನದು ಹೇಳಪ್ಪ, ಯಾರಿಗೂ ಕೊಡಲ್ಲ.
ಕೊಡಬೇಡ, ಯಾರಿಗೂ ಕೊಡಬೇಡ, ನಮ್ಮ ಪುಟ್ಟಂದೆ ಅಲ್ಲ ಪುಟ್ಟ.
ಅವ ದೊಡ್ಡದಾಯ್ತು ನೋಡಲ್ಲಿ. ಎಷ್ಟಾಗುತ್ತೆ ನೋಡಲ್ಲಿ. ನೋಡಲ್ಲಿ.
ಬಾ ಚೌತಿ, ಎತ್ಕೊಂತೀನಿ ಬಾ. ಬಿಡು ಬಾಮ್ಮ.
ಹೋಗಲ್ಲ ಅಮ್ಮನ್ ತಕೋ ಹೋಗ.
ನಾನ್ ಕಿತ್ತೇನೆ.
ಹ್ಞೂ, ಕಿತ್ಕೋ. ಇಲ್ಲಿ ಕಿತ್ಕೋ. ಹ್ಞೂ, ಮುಳ್ಳು.
ಎಲ್ಲ ಇದು.
ಇದನ್ನು ಕಿತ್ಕೋ.
ತಲೆ ಬಿತ್ತು. ಏ ಏ ತಲೆ ಬಿತ್ತು.
ಈ ಹಣ್ಣು ಯಾವುದು ಅಂತ ಕಮೆಂಟ್ ಮಾಡಿ ನೋಡೋಣ. ನಾವು ಚಿಕ್ಕವರಿದ್ದಾಗ ತುಂಬಾ ತಿಂತಾಯಿದ್ವಿ. ಆ ಟೈಮಲ್ಲಿ ಫೇವ್ರೆಟ್ ನಮಗೆ. ಸ್ಕೂಲ್ ಮುಂದೆನೇ ಇಟ್ಟು ಮಾರ್ತಾಯಿದ್ರು. ಈ ಹಣ್ಣು ನೋಡಿದ್ರೆ my childhood ಡೇಸೇ ನೆನಪಾಗುತ್ತೆ. ತೋಟ ಎಲ್ಲ ನೋಡಿಕೊಂಡು ಬಂದ್ವಿ, ಹಾಗೆ ಅಡುಗೆನೂ ಕೆಲಸ ಶುರು ಮಾಡ್ಕೊಂಡು ಬಿಟ್ವಿ. ಇವತ್ತು ಟಿಫನ್ಗೆ ಅಂತ ಚಿಟ್ಟೆಕಾಯಿ ಸಾಂಬಾರು, ಎಲೆಕೋಸು ಪಲ್ಯ ಮತ್ತು ದೋಸೆ ಮಾಡ್ತಾ ಇದ್ದೀವಿ. ನಿಮಗೆ ತೋರಿಸ್ತಾ ಇರೋ ಅಡುಗೆ ಕ್ವಾಂಟಿಟಿ 8ರಿಂದ 10 ಜನಕ್ಕೆ. ಹಾಗೆ ತೋಟದಲ್ಲಿ ಕೆಲಸಕ್ಕೆ ಅಂತ ಬಂದಿರ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಿಬಿಡ್ತೀವಿ. ಇವಾಗ ಅಡುಗೆ ಮಾಡ್ತಾ ಇರೋದು ನನ್ನ ಮೈದುನನ ಹೆಂಡ್ತಿ, ನನ್ನ ಡಾರ್ಲಿಂಗು. <laughs> ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮಾಡ್ತಾಳೆ ಪಾಪ, ಎಷ್ಟು ಜನಕ್ಕಾದರೂ ಮಾಡಿಬಿಡ್ತಾಳೆ.
ಇದಕ್ಕೆ ಹಾಕು ಸ್ವಲ್ಪ ಮೇಲೆ.
ಅದೇ ಒಂದು ಸ್ವಲ್ಪ ಬೇಯ್ಬೇಕಿದ್ದು, ಟೊಮೆಟೊ ಹಣ್ಣು ನುಣ್ಣಗಾಗೋಗ್ಬಿಡ್ತೈತಿ. ಬೆಂದಿತ್ತೇನಕ್ಕ ಹೋಗಿ?
ಇನ್ನೊಂದು ಸ್ವಲ್ಪ ಬೇಯಬೇಕು.
ಜೊತೆಗೆ ಎರಡು ಬೇಯ್ತವೆ. ಲಾಸ್ಟಲ್ಲಿ ಹಾಕಿದ್ರೆ ಅಷ್ಟು ಬೇಯಲ್ಲ, ಯಾಕಂದ್ರೆ ಹುಳಿಯಿಂದ ಹುಳಿ
ಇಲ್ಲಿ ಅಲ್ಲಿತ್ತದು, ಅಲ್ಲಿ ತಾಳ್ವತ್ತಿದ್ದು, ಅವಳು ಬಿದ್ದಿತ್ತಿದ್ದು.
ಬಂದ
ತಾಳ ಬಂದೆ. ಇಲ್ಲಿ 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 ನೋಡಿ.
ಬಾಲ.
ಬಾಲ.
ಹ್ಞೂ ಹ್ಞೂ ಚಿಕನ್.
ನಾವು ಅಡುಗೆ ಮಾಡೋದು ಜಾಸ್ತಿ ಸೌದೆ ಒಲೆ ಮೇಲೇ. ಅಡುಗೆ, ಊಟ, ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ. ಇವಾಗ ನಮ್ಮ ಅತ್ತೆ ಮಾತು ಕೇಳಿ.
ಸಸಿಗೆ ಸಪೋರ್ಟ್ ಮಾಡ್ತೀನಿ ಅಂತ
ಅಯ್ಯೋ ಸೂಪರ್. ಸಬ್ಸ್ಕ್ರೈಬ್ ಅಂತ ಹೇಳು.
ಬರಲ್ಲ ಕಣೆ.
ಒಂದ್ಸರಿ ಹೇಳು.
ಸಪ್ರೇಟ್
ಹೇಳತ್ತೆ.
ಅಲ್ಲಿ ಇದನ್ನ ಯಾವ್ದದ್ದು ಇವಂದು ಇದನ್ನ ಹಾಕಲ್ಲೇ.
ಏನ್ ಹಾಕಲ್ಲ?
ಇದು ಹುಚ್ಚೆ ಹೋಯ್ತಾರಂತದ್ದು ಹಾಕಲ್ಲೇ. ಗೈಪರ ಬಂದ್ಬಿಡ್ತದ್ದು ಅಲ್ಲಿ ಹೋಗಿ.
ಏನ್ ಹೇಳು? ಅದೇನು ಹೇಳು?
ಗೈಪರ
ಹೇಳತ್ತೆ.
ಹೇಳ್ಬೇಕು.
ಇವಾಗ ಸಬ್ಸ್ಕ್ರೈಬ್ ಮಾಡಂತ ಏನು ಹೇಳಿದ್ರೇನೆ ಅವ್ರು ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ. ಹೇಳು ಹೇಳು, ಇನ್ನೊಂದ್ಸರಿ ಹೇಳು, ಸಬ್ಸ್ಕ್ರೈಬ್ ಮಾಡಿ.
ಹೇಳ್ತ್ನಲ್ಲ, ಹೇಳಿದ್ನಲ್ಲ. ಅಯ್ಯೋ ಬರಲ್ಲ ಅದು. ನನ್ನ ಸಸಿಗೆ ಸಪ್ಪು.
ಇನ್ನೇನ್ ಯಾಕೆ ತಿರ್ಗಲ್ಲಮ್ಮ?
ಇರ್ಲಿ, ಹೇಳತ್ತೆ. ನೀವು ಎಷ್ಟು ಚೆನ್ನಾಗಿ ಹೇಳ್ತೀಯ, ಹೇಳು ಹೇಳು.
ಈಗ ಬರಲ್ಲ, ಬರಲ್ಲ. ಸಪ್ದಾಯಿ.
ಹ್ಮ್.
ಸರ್ಪ್ರೈಸ್.
ಸಬ್ಸ್ಕ್ರೈಬ್ ಅಂತ ಹೇಳತ್ತೆ.
ಸರ್ಪ್ರೈಸ್ ಬರಲ್ಲ.
ಹಾ, ಆಯ್ತು. ಇವು ನಮ್ಮನೆ ಚೋಟ್ ಮೆಣಸಿನ್ಕಾಯಿ ಅಲ್ಲಮ್ಮ?
ಇವು. ಆಗ ನೋಡ್, ನಾನು ನಗದ್ನ ಅಳಗಿಸ್ತಾನ ನೋಡ.
ಹಾ, ಹೌದಪ್ಪು? ಹಾ ಹಾ.
ಸರ್ಪ್ರೈಸು
ಹ್ಞೂ, ಸಪೋರ್ಟ್ ಮಾಡಿ.
ಮಾಡಿ.
ಹ್ಞೂ, ಇವನು ಎಷ್ಟು ಕ್ಯೂಟಾಗಿ ನಗ್ತಾನೆ ನೋಡು.
ವಾರಿ ಅವನು.
ಹ್ಮ್.
ನ್ಯಾಲ್ಕಿಗಳು ಅವು ಓದಿದ್ರೆ ಎಲ್ಲನ ನ್ಯಾಲ್ಕಿಗಳು ತಿರುಗ್ತಾವ.
ಹ್ಮ್. ಹಂಗೇನಿಲ್ಲತ್ತೆ, ನೀನು ಓದಿದ್ರು ಓದಿ ಇಲ್ಲ ಅಂದ್ರೆ ನಿಂಗೆ ಹೆಂಗ್ ಬರುತ್ತೆ ಹಂಗೆ ಹೇಳ್ಬೇಕು.
ಅದು ಅಡ ಅಲ್ಲೇ ತಾಸಲ್ಲಿ
ನಮ್ಮ ಮಂದೆ ಮೊನ್ನೆ ಸಿಗವಮ್ಮ ಒಂದೇ ಸನೆ ಕಿತ್ತು.
ಮಟ್ಟಿ ತಾಸಲ್ಲಿ ಹೋಗ್ಬಿಟ್ಟು ಅಡ ಅಲ್ಲೇ ಕೊಡಪಲ್ಲಿ, ಅಲ್ಲೇ ಕೊಡಪಲ್ಲಿ ಕೈಯದೈತು.
ಈ ಸಲ ಯಾರಿಗೂ ಕೊಡಲ್ಲಮ್ಮ, ಭಾರಿ ಬಂಡಟಾಗುತ್ತೆ ಕಾಯ್ದು. ಎಲ್ಲೆಲ್ಲಾದ್ರು.
ಅಡ ಇಲ್ಲೇ ಕೊಡಲಿ.
ಮನೇಲಿ ಕಾಯಿ ಖಾಲಿಯಾಗಿತ್ತು, ಹಾಗಾಗಿ ಕಾಯಿ ಕೇಳ್ತಾ ಇದ್ರು. ನಾವು ಕಾಯಿ ತಗೊಂಡು ಮತ್ತೆ ಬೆಂಗಳೂರು ಕಡೆಗೆ ಹೊರಟ್ವಿ. ಈ ವಿಡಿಯೋ ನೋಡಿದ್ರಲ್ಲ ಹೇಗಿದೆ ಅಂತ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.